ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ H-1B ವೀಸಾಗಳಿಗೆ 10,000 ಶುಲ್ಕವನ್ನು ಘೋಷಿಸಿದ ನಂತರ ಬಲಪಂಥೀಯ ಆನ್ಲೈನ್ ಗುಂಪುಗಳು ಆಪರೇಷನ್ ಕ್ಲಾಗ್ the toilet ಎಂಬ ಅಭಿಯಾನವನ್ನು ಆರಂಭಿಸಿವೆ. ಕ್ಲಾಗ್ the toilet ಅಂದರೆ ಶೌಚಾಲಯ ಬ್ಲಾಕ್ ಆಗುವಂತೆ ಮಾಡುವುದು. ಅಂದರೆ ಭಾರತೀಯರು ಅಮೆರಿಕಕ್ಕೆ ಹಿಂತಿರುಗುವುದನ್ನು ತಡೆಯಲು ಉದ್ದೇಶಪೂರ್ವಕವಾಗಿ ವಿಮಾನಯಾನ ಬುಕ್ಕಿಂಗ್ ವ್ಯವಸ್ಥೆಗಳನ್ನು ಓವರ್ಲೋಡ್ ಮಾಡುವ, ಟಿಕೆಟ್ ಬುಕ್ ಮಾಡಲು ಸಾಧ್ಯವಾಗದಂತೆ ಮಾಡುತ್ತಿದ್ದಾರೆ. ಸೆಪ್ಟೆಂಬರ್ 21ರಂದು ಡೊನಾಲ್ಡ್ ಟ್ರಂಪ್ ಅವರು H-1B ವೀಸಾಗಳಿಗೆ 10,000 ಶುಲ್ಕವನ್ನು ಘೋಷಿಸಿದ ಬಳಿಕ ಹೊಸ ಶುಲ್ಕದಿಂದ ತಪ್ಪಿಸಿಕೊಳ್ಳಲು ಟೆಕ್ಕಿಗಳು ಅಮೆರಿಕಕ್ಕೆ ವಾಪಸ್ ಧಾವಿಸಲು ಯತ್ನಿಸಿದ್ದಾರೆ. ಈ ವೇಳೆ 4ಚಾನ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಬಲಪಂಥೀಯ ಟ್ರೋಲರ್ಗಳು ಕಾಣಿಸಿಕೊಂಡಿದೆ. ಟ್ರೋಲ್ ಮೂಲಕವೇ ವಿಮಾನಗಳನ್ನು ನಿರ್ಬಂಧಿಸಲು ಅಭಿಯಾನವನ್ನು ನಡೆಸಲಾಗಿದೆ. ದಕ್ಷಿಣ ಏಷ್ಯಾ ಮೂಲದ ಜನರನ್ನ ಅವಹೇಳನಕಾರಿ ಪದ ಬಳಸಿ ಜೇತಗಾರರು ಎಂದು ಕರೆದಿರುವ ಈ ಟ್ರೋಲಿಗರು ಯಾರಿಗೂ ವಿಮಾನ ಟಿಕೆಟ್ ಲಭಿಸದಂತೆ ನೋಡಿಕೊಳ್ಳಲು 100ಕ್ಕೂ ಹೆಚ್ಚು ಸೀಟ್ಗಳನ್ನು ಕಾಯ್ದಿರಿಸಿಕೊಂಡಿದ್ದಾರೆ. ಈ ಬಗ್ಗೆ ನಮಗೆ ಹೆಮ್ಮೆ ಇದೆ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.